ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. 18ನೇ ಲೋಕಸಭಾ ಚುನಾವಣೆ ಮುಗೀತು, ರಿಸಲ್ಟು ಬಂತು. NDA ಸರ್ಕಾರ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರುವಂಥ ಎಲ್ಲ ಸೂಚನೆಗಳಿದ್ದಾವೆ. BJP ನೇತೃತ್ವದ NDA ಸರ್ಕಾರ, ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಮತ್ತೆ ಮೂರನೇ ಬಾರಿಗೆ ಪ್ರಧಾನಿಯಾಗುವ ಎಲ್ಲ ಸಾಧ್ಯತೆಗಳು ಇದೆ. ಬಹುತೇಕ ಈಗಾಗಲೇ NDA ಪಕ್ಷ, ಮಿತ್ರ ಪಕ್ಷಗಳೆಲ್ಲ ಒಂದು ಒಪ್ಪಂದವನ್ನು ಮಾಡಿಕೊಂಡಿದ್ದಾರೆ, ಒಪ್ಪಿಗೆಯನ್ನು ಸೂಚಿಸಿದ್ದಾರೆ. ಮುಖ್ಯವಾಗಿ ಚಂದ್ರಬಾಬು ನಾಯ್ಡು TDP, ಆಮೇಲೆ JDU ನಾಯಕ ನಿತೀಶ್ ಕುಮಾರ್, ಇವರು ಪ್ರಮುಖರು NDAಕ್ಕೆ. ಅದರ ಜೊತೆಗೆ 7 ಜನ ಪಕ್ಷೇತರರು, ಅದರ 17 ಜನ ಪಕ್ಷೇತರ ಆಯ್ಕೆಯಾಗಿದ್ದಾರೆ. ಅದರಲ್ಲಿ 7 ಜನ ಪಕ್ಷೇತರರು NDA ಗೌರ್ಮೆಂಟಿಗೆ, ಅಂದರೆ ಪ್ರಧಾನಿ ನರೇಂದ್ರ ಮೋದಿ ಅವರು ಮತ್ತೆ ಪ್ರಧಾನಿ ಆಗಲಿಕ್ಕೆ ಬೆಂಬಲ ಸೂಚಿಸಿದ್ದಾರೆ. ಜೊತೆಗೆ ಸಣ್ಣ 3 ಪಕ್ಷಗಳು ಕೂಡ NDAಗೆ ಸಾಥ್ ಕೊಟ್ಟಿದೆ. ಸೊ ಹೀಗಾಗಿ ಪ್ರಧಾನಮಂತ್ರಿ ರಾಷ್ಟ್ರಪತಿ ಅವರನ್ನು ಭೇಟಿಯಾಗಿ ಪ್ರಧಾನಮಂತ್ರಿ ಆಗಲಿಕ್ಕೆ ಪ್ರಮಾಣವಚನ ಸ್ವೀಕಾರ ಮಾಡಲಿಕ್ಕೆ ತಮ್ಮ ಹಕ್ಕನ್ನು ಮಂಡಿಸಲಿದ್ದಾರೆ. ಬಹುತೇಕ ಕೇಳ್ತಾರೆ, ನಮ್ಮ ಸರ್ಕಾರ ರಚನೆಗೆ ಅವಕಾಶ ಕೊಡಿ ಅಂತ. 8ನೇ ತಾರೀಕು, ಅಂದರೆ ಇದು ಬರೋ 8ನೇ ತಾರೀಕು ಸಂಜೆ ಬಹುತೇಕ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ ಅನ್ನುವಂಥ ಎಲ್ಲ ಮಾತುಗಳು ಕೇಳಿ ಬರ್ತಾ ಇದೆ. ಪ್ರಧಾನಮಂತ್ರಿ ಮೂರನೇ ಬಾರಿಗೆ ನರೇಂದ್ರ ಮೋದಿಯವರು ಜೂನ್ 8ರಂದು ಸಂಜೆ ಪ್ರಮಾಣ ವಚನ ಸ್ವೀಕಾರ ಮಾಡಲಿದ್ದಾರೆ. ಇದು ಒಂದು ಹಂತ. ಇನ್ನು ಎರಡನೇದಾಗಿ ಮುಖ್ಯವಾಗಿ ಅಂದರೆ ಕರ್ನಾಟಕದ 28 ಕ್ಷೇತ್ರಗಳಲ್ಲಿ, ಅಂದರೆ ಮಂತ್ರಿಮಂಡಲದಲ್ಲಿ ಮಂತ್ರಿ ಆಗೋರ ಕನಸು ಭಯಂಕರ ರೆಕ್ಕೆ ಪಕ್ಕ ಬಿಚ್ಚಿಕೊಂಡಿವೆ. ಆ್ಯಕ್ಚುಲಿ BJP 272 clear majority ಇಲ್ಲ. NDA mix ಮಿತ್ರ ಪಕ್ಷಗಳ ಜೊತೆಗೆ ಅವರು ಸರ್ಕಾರ ಮಾಡಬೇಕಾಗಿದೆ. ಸೊ ಆ ಹಂತದಲ್ಲಿ ಮಿತ್ರ ಪಕ್ಷಗಳಿಗೆ ಸಮಾಧಾನ ಮಾಡಬೇಕು. ಮೊದಲಿನ ಹಾರಾಟ, ಕೂಗಾಟ, ಚೀರಾಟ ನಡೆಯುವುದಿಲ್ಲ ಈಗ. ಈಗ ತಂತಿ ಮೇಲೆ ನಡಿಗೆ ಪ್ರಧಾನಿ ನರೇಂದ್ರ ಮೋದಿ ಅವ್ರದ್ದು ಎಲ್ಲರನ್ನೂ ಬ್ಯಾಲೆನ್ಸ್ ಮಾಡಿ ತೊಗೊಂಡು ಹೋಗಬೇಕು. ಈ BJP ಅವರು ಆರಿಸಿ ಬಂದ ತಕ್ಷಣ ನಾನು ಮೊದಲು ಟಿಕೆಟ್ ಬೇಕಂತಾರೆ, ಟಿಕೆಟ್ ಬಂದ ಕೂಡ ಗೆಲ್ಲಬೇಕಂತಾರೆ, ಗೆದ್ದಾದ್ಮೇಲೆ ಮಂತ್ರಿ ಆಗ್ಬೇಕಂತಾರೆ. ಇಂಥ ಕನಸುಗಳು ಇದರೊಳಗೆ ಮುಖ್ಯಮಂತ್ರಿಗಳ ಭಾಳ ಇದ್ದಾರೆ, ಮಾಜಿ ಮುಖ್ಯಮಂತ್ರಿಗಳು. ಸೊ ಅದು ಕರ್ನಾಟಕದಿಂದ ಯಾರಾಗ್ತಾರೆ ಮಂತ್ರಿ ಅನ್ನುವಂಥ ಒಂದು ಕ್ವಶನ್ ಮಾರ್ಕ್ ಈಗ ಎಲ್ಲರಲ್ಲಿ ಕುತೂಹಲ ಮೂಡಿಸಿದೆ. ಸೊ ಹೀಗಾಗಿ ಒಟ್ಟು 28 ಕ್ಷೇತ್ರ ಕರ್ನಾಟಕದಲ್ಲಿ, ಅದರಲ್ಲಿ 9 ಕಾಂಗ್ರೆಸ್ ಆಯ್ಕೆ ಆಗಿದ್ದಾವೆ, ಇನ್ನು 17 BJP, 2 JDS. JDS BJP ಮಿತ್ರ ಪಕ್ಷ ಮೈತ್ರಿ ಮಾಡಿಕೊಂಡಿದ್ದಾರೆ. ಇನ್ನು 9 ಕಾಂಗ್ರೆಸ್. ಈಗ ಕಾಂಗ್ರೆಸ್ ಅಧಿಕಾರಕ್ಕೆ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಹಾಗಾಗಿ ಅದರ ಪ್ರಶ್ನೆ ಬರಲ್ಲ. ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ, ಅದು ಆಗಲ್ಲ. ಸೊ ಈ ಜೂನ್ 8ನೇ ತಾರೀಕು ಪ್ರಧಾನಿ ಮೂರನೇ ಬಾರಿಗೆ ನರೇಂದ್ರ ಮೋದಿಯವರು ಪಕ್ಕಾ ಪ್ರಧಾನಿ ಆಗ್ತಾರೆ, ಆ ಪ್ರಶ್ನೆನೇ ಇಲ್ಲ. ಇನ್ನು ಕರ್ನಾಟಕದಿಂದ ಏನು 19 ಜನ ಇವರು BJP ಮತ್ತು JDS BJP ಒಳಗೆ 17 ಜನರೊಳಗೆ ಇಬ್ಬರು ಮಾಜಿ ಮುಖ್ಯಮಂತ್ರಿ ಇದ್ದಾರೆ. ಅದು ಉತ್ತರ ಕರ್ನಾಟಕದಲ್ಲಿ. ಒಬ್ಬರು ಬೆಳಗಾವಿಯಿಂದ ಆಯ್ಕೆಯಾದಂಥ ಜಗದೀಶ್ ಶೆಟ್ಟರು, ಇನ್ನೊಬ್ಬರು ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದಿಂದ ಆಯ್ಕೆಯಾದಂಥ ಬಸವರಾಜ ಬೊಮ್ಮಾಯಿ ಅವರು. ಇವರು ಮಂತ್ರಿ ಆಗಬೇಕು ಅನ್ನೋ ಕನಸುಗಳನ್ನು ಕಟ್ಕೊಂಡಿದ್ದಾರೆ. ಸೊ ಆ ಮಂತ್ರಿಗಿರಿಗೆ ಗುದ್ದಾಟ ನಡೆದಿದೆ, ಮಾಜಿ ಮುಖ್ಯಮಂತ್ರಿಗಳ ಲೆಕ್ಕ ಯಾರಿಗೆ ಪಕ್ಕ ಅಂತ. ಸೊ ಈಗ ಇನ್ನೊಬ್ಬರು JDS ಇಂದ ಆಯ್ಕೆಯಾಗಿದ್ದಾರೆ. 3 ಮಂದಿ ಒಟ್ಟು ಈ ಬಾರಿ ಚುನಾವಣೆಯಲ್ಲಿ ಮಾಜಿ ಮುಖ್ಯಮಂತ್ರಿಗಳು ಆಯ್ಕೆಯಾಗಿದ್ದಾರೆ. ಅದರಲ್ಲಿ ಬಸವರಾಜ ಬೊಮ್ಮಾಯಿ, ಜಗದೀಶ್ ಶೆಟ್ಟರು, ಇನ್ನು JDS ನಾಯಕ ಕುಮಾರಸ್ವಾಮಿ ಅವರು, HD Kumaraswamy ಅವರು. ಇವ್ರದಂತೂ ಯಾವುದೇ ಸಂಶಯ ಇಲ್ಲ, ಅವರು ಮಂತ್ರಿ ಆಗೇ ಆಗ್ತಾರೆ. ಅದು ಕೂಡ ಅವರು ಕೇಳಿದ್ದು ಖಾತೆಯನ್ನು ಕೊಟ್ಟು ಮಂತ್ರಿ ಮಾಡ್ತಾರೆ. BJP ಇಷ್ಟು ಸೀಟ್ ಬರಲಿಕ್ಕೆ ಕಾರಣ ಅಂದರೆ ಕುಮಾರಸ್ವಾಮಿ ಅವರ ಕೊಡುಗೆ ಬಹುದೊಡ್ಡದಿದೆ. ಇನ್ನು ಕೋಲಾರದಲ್ಲಿ ಬಾಬು ಆಯ್ಕೆ ಆಗಲಿಕ್ಕೆ JDS candidate ಅವರು, JDS ಪಕ್ಷದಿಂದ ನಿಂತಾರೆ, ಅವರು ಆಯ್ಕೆ ಆಗಿದ್ದಾರೆ. ಇನ್ನು ಬೆಂಗಳೂರು ಗ್ರಾಮಾಂತರ ಬಹಳಷ್ಟು ಮುಖ್ಯವಾಗಿದ್ದು ಅಂತ ಕೇಳಿದರೆ ಡಾಕ್ಟರ್ ಮಂಜುನಾಥ್ ಅವರು, ಅವ್ರ ಗೆಲುವಿನಲ್ಲಿ ಇವ್ರ ಕೊಡುಗೆ ಬಹಳ. ಬೆಂಗಳೂರಿನ 4 ಕ್ಷೇತ್ರಗಳಲ್ಲಿ ಗೆಲುವು ಮಾಡಲಿಕ್ಕೆ BJP ಆಗಲಿಕ್ಕೆ ಸಾಧ್ಯತೆ ಇರೋದು JDS ಬಲದಿಂದ. ಇನ್ನು ಮಂಡ್ಯ ಕ್ಷೇತ್ರದಿಂದ ಅತ್ಯಂತ 2,30,000 ಮೇಲೆ ಮತಗಳ ಅಂತರದಿಂದ ಕುಮಾರಸ್ವಾಮಿ ಅವರು ಆಯ್ಕೆಯಾಗಿದ್ದಾರೆ. ಸೊ ಹಾಗಾಗಿ ಕುಮಾರಸ್ವಾಮಿ ಅವರಿಗೆ ಈಗಾಗಲೇ ಕೇಳ್ತಾ ಇದ್ದಾರೆ, ನಾನು ಕೃಷಿ ಮಂತ್ರಿ ಆಗಕ್ಕೆ ಭಾಳ ಇಷ್ಟ ಇದೆ ಅಂತ ಇವತ್ತು ಮಾಧ್ಯಮಗಳಲ್ಲೆಲ್ಲ ಕೇಳಿದ್ದಾರೆ. ಅವರು ಇನ್ನೂ ಯಾವುದೂ ನಾವು ಕಂಡೀಷನ್ ಇಲ್ಲ, ಯಾವ ಮಾತುಕತೆ ಆಗಿಲ್ಲ. ಶುಭಾಶಯ ಶುಭ ಕೋರೋಕೆ ಒಂದು ಮೀಟಿಂಗ್ ಮಾಡಿದ್ವಿ, ಪ್ರಧಾನಿ ಆಗಲಿಕ್ಕೆ ಅವ್ರಿಗೆ ಒಪ್ಪಿಗೆ ಕೊಟ್ಟಿದ್ದೀವಿ. ಸೊ ಅವರು ಮಂಡಿಸ್ತಾರೆ, ಪ್ರಧಾನಿ ಆಗ್ತಾರೆ, ನಂತರ ಇದೆಲ್ಲ ನಡೀತವೆ ಅಂತ ಹೇಳಿದ್ದಾರೆ. ಸೊ ಆದರೆ ಕೃಷಿ ಮಂತ್ರಿನೇ ಆಗಬೇಕು ಅಂತ ಒಂದು ತಮ್ಮ ಮನದಾಳದ ಮಾತನ್ನು ಕೂಡ ಭಾವನೆಯನ್ನು ಹಂಚಿಕೊಂಡಿದ್ದಾರೆ. ಅದು ಆಸಕ್ತಿ ಇದೆ, ರೈತರ ಪರವಾಗಿ ನಿಲ್ಲಬೇಕು ಅಂತ. ಸೊ ಅವ್ರದಂತೂ ಪಕ್ಕಾ ಇದೆ. ಅವರು ಮಿತ್ರ ಪಕ್ಷದ ಪ್ರಮುಖ ನಾಯಕ, JDS ಪಕ್ಷದ ಪ್ರಮುಖ ನಾಯಕ, ಮಾಜಿ ಮುಖ್ಯಮಂತ್ರಿ HD Kumaraswamy ಅವರು ಯಾವುದೇ ಪ್ರಸಂಗದಲ್ಲಿ ಕೂಡ ಅವರಿಗೆ ಮಂತ್ರಿಗಿರಿ ಸಿಕ್ಕೇ ಸಿಗುತ್ತೆ, ಅವ್ರು ಕೇಳಿದ ಖಾತೆನೇ ಕೊಡ್ತಾರೆ. ಸೊ ಅವ್ರದಂತೂ ಒಂದು ಸರಿ. ಇಲ್ಲಿ ಕರ್ನಾಟಕದ 3 ಮಾಜಿ ಮುಖ್ಯಮಂತ್ರಿಗಳ ಪೈಕಿ ಇನ್ನು ಇಬ್ಬರು ಬಸವರಾಜ ಬೊಮ್ಮಾಯಿ ಅವರು ಮತ್ತು ಜಗದೀಶ್ ಶೆಟ್ಟರು. ಜಗದೀಶ್ ಶೆಟ್ಟರು ಕೂಡ ನಾನು ಮಂತ್ರಿ ಆಗಬೇಕು ಅನ್ನುವಂಥ ಕನಸು ಹೊತ್ಕೊಂಡು ಅವರು ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಮತ್ತು ಬಸವರಾಜ ಬೊಮ್ಮಾಯಿಯವರು ಕೂಡ ಒಂದು ಒಳ್ಳೆ ಪೋಸ್ಟ್ ಸಿಗುತ್ತೆ, ಕೇಂದ್ರದಲ್ಲಿ BJP ನೇತೃತ್ವದ NDA ಸರ್ಕಾರ ಬರುತ್ತೆ, ಅದರಲ್ಲಿ ನಾನು ಮಂತ್ರಿ ಆಗ್ತೇನೆ ಅನ್ನುವಂಥ ಬಹಳಷ್ಟು ಆಕಾಂಕ್ಷೆ, ಆಸೆ, ಅಭಿಲಾಷೆ ಅವ್ರಿಗೂ ಇದೆ. ಸೊ ಹೀಗ ಇವ್ರ ಮಧ್ಯ ಇನ್ನು ಕೇಂದ್ರದ ಮಂತ್ರಿ ಆದವರು ಧಾರವಾಡ ಕ್ಷೇತ್ರ ಆಯ್ಕೆಯಾದಂಥ ಪ್ರಹ್ಲಾದ್ ಜೋಶಿ ಅವರು, ಅವರು ಕೂಡ ಪೈಪೋಟಿ, ಅವ್ರನ್ನ BJP ರಾಷ್ಟ್ರೀಯ ಅಧ್ಯಕ್ಷರು ಮಾಡ್ತಾರೆ ಅನ್ನುವಂಥ ಮಾತುಗಳಿದ್ದಾವೆ, ರೋಮರ್ ಇದೆ. ಸೊ ಹಾಗಾಗಿ ಅವ್ರಿಗೆ ಮಂತ್ರಿಗಿರಿ ಸಿಗ್ಲಿಕ್ಕಿಲ್ಲ ಅಂತ. ಒಂದು ವೇಳೆ ಅದನ್ನು ಮಾಡಲಿಲ್ಲ ಅಂದರೆ ಪಕ್ಕ ಅವ್ರು ಆಗ್ತಾರೆ, ಯಾಕಂದರೆ ಅವ್ರು ಪ್ರಮುಖವಾದಂಥ ಒಬ್ಬ ನಾಯಕ BJP ಈ ಭಾಗದಲ್ಲಿ. ಸೊ ಅವ್ರದ್ದು ಆದಮೇಲೆ ಇನ್ನು ಮುಖ್ಯವಾಗಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು 3,37,000 ಮತಗಳ ಅಂತರದಿಂದ ಆಯ್ಕೆಯಾಗಿದ್ದಾರೆ, ಸೀನಿಯರ್ ಇದ್ದಾರೆ. ಬಟ್ ಅವರು ಈ ಬಾರಿ ಮೊದಲನೇ ಬಾರಿಗೆ MP ಆಗಿ ಆಯ್ಕೆಗೊಂಡಿದ್ದಾರೆ ಅವ್ರದ್ದು. ಇನ್ನು ಅವ್ರು ಆದಮೇಲೆ ಪ್ರಮುಖವಾಗಿ 4ನೇ ಬಾರಿಗೆ ಆಯ್ಕೆಯಾದಂಥ BS ಯಡಿಯೂರಪ್ಪನವರ ಪುತ್ರ ರಾಘವೇಂದ್ರ ಅವರು 4ನೇ ಬಾರಿಗೆ MP ಆಗಿದ್ದಾರೆ. ಸೊ ಅವರು ಕೂಡ ಪೈಪೋಟಿಯನ್ನು ಕೊಡ್ತಾರೆ. ಇನ್ನು ವಿಜಯಪುರ ಬಿಜಾಪುರ ಅಂತ ಹೇಳ್ತೀವಿ ನಾವು. ಬಿಜಾಪುರದ ಲೋಕಸಭಾ ಕ್ಷೇತ್ರದ ಏನು ಸಂಸದರು ಬಹುತೇಕ 7ನೇ ಬಾರಿಗೆ ಜಿಗಜಿಣಗಿ ರಮೇಶ್ ಜಿಗಜಿಣಗಿ ಅವರು 7ನೇ ಬಾರಿಗೆ ಆಯ್ಕೆಯಾಗಿದ್ದಾರೆ. ಆದರೆ ಈಗ ಹಿಂದಾಗಲೇ ಅವರು ಮಾಜಿ ಸಚಿವರು, ಅವರು ಕೇಂದ್ರದ ಸಚಿವರಾಗಿದ್ದರು. ಈಗ ಅವರು 7ನೇ ಬಾರಿಗೆ ಆಯ್ಕೆಯಾಗಿದೆ. ಇನ್ನು PC ಗದ್ದಿಗೌಡರು ಬಾಗಲಕೋಟೆಯಿಂದ 5ನೇ ಬಾರಿಗೆ ಆಯ್ಕೆಯಾಗಿದ್ದಾರೆ, ಸೀನಿಯರ್ ಅವರು. ಇನ್ನು ಶೋಭಾ ಕರಂದ್ಲಾಜೆ ಇದ್ದಾರೆ, ಅವರು ಈಗ 2019ರಿಂದ 2024ರ ಗೌರ್ಮೆಂಟ್ನಲ್ಲಿ ಅವರು ಮಂತ್ರಿ ಆಗಿದ್ದರು, ಅವರು ಕೂಡ ಪೈಪೋಟಿ. ಇನ್ನು PC Mohan ಅವರು ಒಳ್ಳೆ ವ್ಯಕ್ತಿ, ಸೊ ಹಾಗಾಗಿ ಅವರು 4ನೇ ಬಾರಿಗೆ ಆಯ್ಕೆ ಆಗಿದ್ದಾರೆ, ಅವರು ಕೂಡ ಪೈಪೋಟಿಯನ್ನು ಕೊಡುವಂಥ ಎಲ್ಲ ಸಾಧ್ಯತೆಗಳಿದೆ. ಅದರ ಜೊತೆಗೆ ಮೋಸ್ಟ್ ಸೀನಿಯರ್ ವಿ ಸೋಮಣ್ಣ ತುಮಕೂರಿಂದ ಆಯ್ಕೆ ಆಗಿದ್ದಾರೆ, ಅವರು ಕೂಡ ಮಂತ್ರಿಗಿರಿಗೆ ಒಂದು ಕೈ ನೋಡೋಣ ಅನ್ನುವಂಥದ್ದು. ಇನ್ನು ಯದುವೀರ್ ಈಗ ಈ ಮೊದಲ ಬಾರಿಗೆ ಆಯ್ಕೆ ಆಗಿದ್ದಾರೆ, ಅವ್ರಿಗೆ ಯುವಕರ ಒಂದು ಕೋಟಾದಲ್ಲಿ ಸಿಗುತ್ತೋ ಗೊತ್ತಿಲ್ಲ. ಇನ್ನು ಮಹಿಳಾ ಕೋಟಾದಲ್ಲಿ ಶೋಭಾ ಕರಂದ್ಲಾಜೆ ಅವರು ಪೈಪೋಟಿ ನಡೆಸ್ತಾರೆ. ಜಗದೀಶ್ ಶೆಟ್ಟರು, ಬಸವರಾಜ ಬೊಮ್ಮಾಯಿ ಇವರು ಮಾಜಿ ಮುಖ್ಯಮಂತ್ರಿಗಳು, ಇವರಿಗೆ ಅವಕಾಶ ಕೊಡಲೇಬೇಕು. ಆದರೆ ಇಬ್ಬರಲ್ಲಿ HD Kumaraswamy 3 ಮಂದಿ ಆಯ್ಕೆ ಆಗಿದ್ದಾರೆ. HD Kumaraswamy ಅಂತೂ ಪಕ್ಕ ಇದೆ. ಇವ್ರ ಲೆಕ್ಕ, ಇವರಿಬ್ಬರದ ಲೆಕ್ಕದಲ್ಲಿ ಯಾರು ಪಕ್ಕ ಅನ್ನೋದು ಒಂದು ಪ್ರಶ್ನೆ ಈಗ, ಜಗದೀಶ್ ಶೆಟ್ಟರ್, ಬಸವರಾಜ ಬೊಮ್ಮಾಯಿ. ಆದರೆ ಜಗದೀಶ್ ಶೆಟ್ಟರ್ ಡ್ರಾಬ್ಯಾಕ್ ಏನಂತ ಕೇಳಿದ್ರೆ, BJPಯನ್ನು ಬಿಟ್ಟು ಬಂದು ಕಾಂಗ್ರೆಸ್ ಹೋಗಿ ಮತ್ತೆ BJP ಬಂದು ಬೆಳಗಾವಿ ಕ್ಷೇತ್ರದಿಂದ ಆಯ್ಕೆ ಆಗಿದ್ದಾರೆ. ಸೊ ಹಾಗಾಗಿ ಅವ್ರಿಗೂ ಅದು ಸಾಧ್ಯತೆ ಇಲ್ಲೋ ಗೊತ್ತಿಲ್ಲ. ಇನ್ನು ಎಲ್ಲಕ್ಕಿಂತ ಮುಖ್ಯ ಅಂತ ಕೇಳಿದರೆ ರಮೇಶ್ ಜಿಗಜಿಣಗಿ ಅವರು ಕೂಡ ನಾನು ಆಗ್ತೇನೆ, 7ನೇ ಬಾರಿ ಇದ್ದೀನಿ ನಾನು, ಸೊ ಅನ್ನುವಂಥ ಮಾತುಗಳು ಇರ್ಬೋದು. ಇನ್ನು ಡಾಕ್ಟರ್ ಮಂಜುನಾಥ್ ಅವರಿಗೆ, ಯಾಕಂದರೆ DK Suresh ಅವರನ್ನು ಸೋಲಿಸಿದ್ದಾರೆ, ಭಾಳ ಪ್ರಮುಖವಾದಂಥ ವಿಕೆಟ್ ಅದು. ಸೊ ಹಾಗಾಗಿ ಅವರು ಕೂಡ ಒಳ್ಳೆಯ ಡಾಕ್ಟರ್ ಅವರು, ವೈದ್ಯಕೀಯ ಕ್ಷೇತ್ರದಲ್ಲಿ ತಮ್ಮದೇ ಆದಂಥ ಸಾಧನೆ ಮಾಡಿದವರು, ಅವ್ರಿಗೂ ಅವಕಾಶ ಸಿಗಬಹುದಾ ಅಂತ. ಸೊ ಅವ್ರಿಗೆ ಸಿಗಲಿಕ್ಕಿಲ್ಲ ಬಹುತೇಕ, ಯಾಕಂತ ಕೇಳಿದರೆ ಕುಮಾರಸ್ವಾಮಿ ಅವರಿಗೆ ಕೊಟ್ಬಿಡ್ತಾರೆ, ಹಾಗಾಗಿ ಅವರಿಗೆ ಬಹುತೇಕ ಸಿಗಲಿಕ್ಕಿಲ್ಲ. ಅಥವಾ ಯಾವ್ದಾದ್ರು ಒಂದು ಉನ್ನತ ಹುದ್ದೆವಾದಂಥ ವ್ಯವಸ್ಥೆಯನ್ನು ಅವ್ರು ತಗೋಬೋದು, ಆ ಕಮಿಟಿ ಅವು ಎಲ್ಲ ಇರ್ತಾವೆ ಅಂಥದ್ರಲ್ಲಿ. ಸೊ ಒಟ್ಟು ಈಗಾಗಲೇ ಕರ್ನಾಟಕದಿಂದ ಮಂತ್ರಿಗಿರಿ ಯಾರಿಗೆ ಅನ್ನುವಂಥ ಪ್ರಶ್ನೆ, ಕುತೂಹಲ. ಪೈಪೋಟಿ ನಡೆದಿದ್ದು ಮಾಜಿ ಮುಖ್ಯಮಂತ್ರಿಗಳು 3 ಜನ ಇದ್ದಾರೆ, HD Kumaraswamy, Jagadish Shettar, Basavaraj Bommai. Kumaraswamy ಅವರಂತೂ ಪಕ್ಕ, ಅವ್ರನ್ನ ಬಿಟ್ಬಿಡೋದು ಈಗ, ಅವ್ರು ಹಾಗೇ ಆಗ್ತಾರೆ, ನೋ ಡೌಟು. ಇನ್ನು ಇಬ್ಬರ ಒಳಗೆ ಯಾರು ಫೈಟು ಜೋರಿದೆ, ಬಸವರಾಜ ಬೊಮ್ಮಾಯಿ ಅವರು, ಜಗದೀಶ್ ಶೆಟ್ಟರು. ಬಸವರಾಜ ಬೊಮ್ಮಾಯಿ ಅವ್ರದ್ದು ಯಾವುದೇ ಡ್ರಾಬ್ಯಾಕ್ ಇಲ್ಲ, ಇವ್ರದ್ದು ಜಗದೀಶ್ ಶೆಟ್ಟರು ಪಕ್ಷ ಬಿಟ್ಟು ಹೋಗಿ ಬಂದವರು, ಸೊ ಹಾಗಾಗಿ ಅವ್ರಿಗೆ ಸಿಗತ್ತೋ ಇಲ್ಲ ಗೊತ್ತಿಲ್ಲ. ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಹೊಸದಾಗಿ ಅವ್ರಿಗೇನು ಅಂತ ಆದರೆ ಅತ್ಯಂತ ಹೆಚ್ಚು ಮತಗಳ ಅಂತರದಿಂದ, ಇಡೀ ಕರ್ನಾಟಕದಲ್ಲಿ ಅತಿ ಹೆಚ್ಚು ಮತಗಳ ಅಂತರದಿಂದ ಆಯ್ಕೆಯಾದವರು ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು. 3,37,428 ಮತಗಳ ಅಂತರದಿಂದ ಜೈಬೇರಿ ಅವ್ರದ್ದು, ಉತ್ತರ ಕನ್ನಡ ಜಿಲ್ಲೆ, ಅನಂತಕುಮಾರ್ ಹೆಗಡೆ ಇದ್ರಲ್ಲ ಇವರು. ಸೊ ಹಾಗಾಗಿ ಇವ್ರಿಗೊಂದು ಪ್ರಾಶಸ್ತ್ಯಗಳು ಸಿಗ್ಬಹುದಾ ಅನ್ನುವಂಥ ಒಂದು ಪ್ರಶ್ನೆ ಅಷ್ಟೇ. ಇನ್ನು ರಮೇಶ್ ಜಿಗಜಿಣಗಿ ಈಗಾಗಲೇ ಮಂತ್ರಿ ಆಗಿದ್ದರು, ಅವ್ರಿಗೆ ಕೊಡ್ತಾರೋ ಇಲ್ಲಿ ಗೊತ್ತಿಲ್ಲ, ಅದು 7ನೇ ಬಾರಿಗೆ ಸಂಸದರಾಗಿದ್ದಾರೆ. ಸೊ ಒಟ್ಟು ಪೈಪೋಟಿ ಅಂತೂ ಇದೆ. ಆದರೆ ಇಡೀ ಕರ್ನಾಟಕದಲ್ಲಿ ಕೊಡೋದು ನಾಲ್ಕೇ ಸ್ಥಾನ, ನಾಲ್ಕೇ ಸ್ಥಾನ ಕೊಡ್ತಾರೆ. ನಾವು ಪ್ರತಿ ಸಲ ನೋಡ್ತೇವೆ. ಸೊ 4 ಜನರಿಗೆ ಮಂತ್ರಿಗಿರಿ ಮಾಡ್ತಾರೆ. ಈ ಸಲ 19 ಜನ ಇದ್ದಾರೆ. ಅಂದರೆ JDS 2, BJP 17, 19 ಜನ. 19 ಜನರಲ್ಲಿ ಒಬ್ಬರಂತೂ ಗ್ಯಾರಂಟಿ ಮಾಜಿ ಮುಖ್ಯಮಂತ್ರಿ HD Kumaraswamy. ಇನ್ನು 18ರಲ್ಲಿ ಭಾಳಷ್ಟು ಪೈಪೋಟಿ ಇದೆ. ಅದರಲ್ಲಿ ಪ್ರಮುಖವಾಗಿ ಮಾಜಿ ಮುಖ್ಯಮಂತ್ರಿ ಇಬ್ಬರು, ಜಗದೀಶ್ ಶೆಟ್ಟರ್, ಬಸವರಾಜ ಬೊಮ್ಮಾಯಿ ಅವರು. ಇವ್ರ ನಂತರದ ಶೋಭಾ ಕರಂದ್ಲಾಜೆ, ಇನ್ನು ಪ್ರಹ್ಲಾದ್ ಜೋಶಿ ಅವರಂತೂ ಪ್ರಮುಖರು. ಅವರನ್ನು ಅವರು ಕೇಳ್ಬೋದು, ಅವರ BJP ರಾಷ್ಟ್ರೀಯ ಅಧ್ಯಕ್ಷರು ಮಾಡ್ತಾರೆ ಅನ್ನುವಂಥ ಮಾತುಗಳು, ಚರ್ಚೆಗಳು BJP ವಲಯದಲ್ಲಿ ನಡೆದಿದೆ. ಅದು ಎಷ್ಟರ ಕಡೆ ಗೊತ್ತಿಲ್ಲ. ಇನ್ನು ವಿ ಸೋಮಣ್ಣ ಅವರಂತೂ ಅವರು ಟಿಕೆಟ್ಗಾಗಿ ಪೈಪೋಟಿ ಮಾಡ್ತಾರೆ. ಯಾವಾಗಲೂ ಅವ್ರದ್ದೊಂದು ಪೈಪೋಟಿ ಇದ್ದೇ ಇರುತ್ತೆ. ಸೊ ಹಾಗಾಗಿ ಒಂದು 7-8 ಜನ ಭಾಳ ಈ ಸಾರಿ ಮಂತ್ರಿಗಿರಿಗೆ ಪೈಪೋಟಿ ನಡೆಸಿದ್ದಾರೆ. 2019ರಿಂದ 2024ರ ಈ 5 ವರ್ಷದ ಅವಧಿಯಲ್ಲಿ 4 ಜನಕ್ಕೆ ಕೊಟ್ಟಿದ್ದಿದೆ. ಆದರೆ 26 ಜನ BJPಯಿಂದ ಆರಿಸಿ ಬಂದಿದ್ದರು. ಈ ಸಲ 17 ಜನ ಇದ್ದಾರೆ. ಸೊ ಹಾಗಾಗಿ 3 ಸೀಟ್ ಕೊಡ್ತಾರೋ, 2 ಸೀಟ್ ಕೊಡ್ತಾರೋ, 4 ಸೀಟ್ ಕೊಡ್ತಾರೋ ಗೊತ್ತಿಲ್ಲ. ಆದರೆ ಒಟ್ಟು ಕರ್ನಾಟಕಕ್ಕೆ 2ರಿಂದ 3 ಜನರಿಗೆ ಕೊಡ್ತಾರೆ. ಇನ್ನು ಬಹುಮತದ ಪಕ್ಷ ಇಲ್ಲ ಈಗ BJP. 272 ಇದ್ದಿದ್ರೆ ಅದು ಪ್ರಶ್ನೆ ಬೇರೆ. ಈಗ ಇರೋದೇ 241 ಹಿಂಗಿದೆ. ಸೊ ಅಂಥ ಸಂದರ್ಭದಲ್ಲಿ ಮಿತ್ರ ಪಕ್ಷಗಳಿಗೆ ಬೇಡಿಕೆಗಳು, ಅವರು ಒತ್ತಡ ಬರ್ತವೆ ನಾಳೆ, ನಮಗೂ ಬೇಕು, ನಿಮಗೂ ಬೇಕು, ಅದು ಬೇಕು, ಇದು ಬೇಕು. ಈಗ ಅನ್ಕಂಡೀಷನ್ ಇದೆ, ಮುಂದೆ ಕಂಡೀಷನ್ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಈ ಕಡೆ ಕಾಂಗ್ರೆಸ್ ಇದೆಯಲ್ಲ, ಇಂಡಿ, ಅವರು ಇವ್ರನ್ನ ಸೆಳೀಲಿಕ್ಕೆ ಪ್ರಯತ್ನ ಮಾಡ್ತಾರೆ. ನಿಮ್ಗೆ ಯಾವ್ದು ಬೇಕು ಆ ಹುದ್ದೆ ಕೊಡ್ತೀವಿ, ನಮ್ಗೆ ಅಧಿಕಾರ ಸಿಕ್ಕರೆ ಸಾಕು ಅನ್ನೋ ಮಟ್ಟಕ್ಕಿದೆ. ಸೊ ಹಾಗಾಗಿ ಒಟ್ಟಾರೆ ಮಂತ್ರಿಗಿರಿಗೆ ಪೈಪೋಟಿ ಕರ್ನಾಟಕದಲ್ಲಿ 7ರಿಂದ 8 ಜನ ಪೈಪೋಟಿ ನಡೆಸಿದ್ದಾರೆ. ಪ್ರಮುಖವಾಗಿ ಮಾಜಿ ಮುಖ್ಯಮಂತ್ರಿ 3 ಜನ, ಜೊತೆಗೆ ಇನ್ನು 5 ಜನ. ಮಹಿಳಾ ಕೋಟದಲ್ಲಿ ಶೋಭಾ ಕರಂದ್ಲಾಜೆ ಅವರು. ಯಾರಿಗೇ ಕೊಟ್ಟರೂ ಕೂಡ ಅಳೆದು ತೂಗು, ಈ ಕರ್ನಾಟಕದ ಅಭಿವೃದ್ಧಿ ವ್ಯವಸ್ಥೆ ಇವೆಲ್ಲ ಅಳೆದು ತೂಗಿ ಅವ್ರಿಗೆ ಅವಕಾಶಗಳನ್ನು ಕೊಡುವ ಸಾಧ್ಯತೆಗಳಿದೆ. ಮತ್ತು ಮಿತ್ರ ಪಕ್ಷಗಳಿಗೆ ಸಮಾಧಾನ ಮಾಡಿದ ನಂತರ, ಯಾಕೆ ಸರ್ಕಾರ ಉಳಿಬೇಕಲ್ಲ, ಅದ ನಂತರ ಉಳಿದವರಿಗೆ BJPಗೆ ಏನು ಲೆಕ್ಕ ಹಾಕ್ತಾರೆ, ಆ ರೀತಿ ಆ ನಿಟ್ಟಿನ ಒಂದು ಚರ್ಚೆಗಳು ಕೂಡ ಆಗಿದ್ದಾವೆ. ಈಗಾಗಲೇ ಚಂದ್ರಬಾಬು ನಾಯ್ಡು ಅವರು ನನಗೆ ಹಣಕಾಸು ಬೇಕು, ಆರೋಗ್ಯ ಬೇಕು, ಅವೆಲ್ಲ ದೊಡ್ಡ ಪ್ರಮುಖ ಖಾತೆ ಕೇಳಿದ್ರೆ PWD ಬೇಕು, ದೊಡ್ಡ ದುಡ್ಡು ಫೈನಾನ್ಸ ಕೇಳಿಬಿಟ್ಟಿದ್ದಾರೆ ಒಂದೇ ಸಾರಿ. ಸೊ ಇಂಥವೆಲ್ಲ ಇದ್ದಾವೆ. ಇನ್ನು ಇವ್ರು ನಿತೀಶ್ ಕುಮಾರ್ ಅಂತೂ ಅವ್ರು ಇನ್ನೇನು ಕೇಳ್ತಾರೋ ಗೊತ್ತಿಲ್ಲ. ಆದರೆ ಒಟ್ಟಾರೆ ಇವ್ರಿಗೆಲ್ಲ ಸಮಾಧಾನ ಮಾಡೋದ್ರೊಳಗೆ ಸರ್ಕಾರ ಭಾಳಷ್ಟು ಈ ಸಾರಿ ಕ್ಲಿಷ್ಟಕರ ವಾತಾವರಣ ಇದೆ. ಅಷ್ಟು ಸರಳವಾದಂಥ ರೀತಿಯಲ್ಲಿ ಇಲ್ಲ. ಮೊದಲೇನು 2014ರಿಂದ 2019, 2019ರಿಂದ 2024 ಏನಿತ್ತಲ್ಲ, ಆ ಒಂದು ವ್ಯವಸ್ಥೆ ಈ ಸಾರಿ ಕಾಣಲಿಕ್ಕೆ ಸಾಧ್ಯತೆ ಇಲ್ಲ. ಮುಳ್ಳಿನ ನಡಿಗೆ ಇದು. ಮಿತ್ರ ಪಕ್ಷಗಳ ಜೊತೆಗೆ ಸಮಾಧಾನದಿಂದ ಅವ್ರನ್ನೆಲ್ಲ ಸಮಾಧಾನ ಮಾಡಿಕೊಂಡು ಆಡಳಿತ ನಡೆಸುವಂಥ ಒಂದು ಮತ್ತು ನಿರ್ಣಯಗಳನ್ನು ಕೂಡ ಅವ್ರನ್ನ ತಗೊಂಡೇ ನಿರ್ಣಯ ಮಾಡಬೇಕು.
ಯಾವುದೇ ಒಂದು ಬಿಲ್ ಪಾಸ್ ಆಗಬೇಕು, ಏನೇ ಬಿಲ್ ಅಂದರೆ ಕಾಯ್ದೆಗಳು, ಕಾನೂನುಗಳು, ಹೊಸ ಹೊಸ ರೂಲ್ಸ್ಗಳು, ಇವೇನೇ ಆಗಬೇಕಾದ್ರೂ ಕೂಡ ಮಿತ್ರ ಮೊದಲು ನನ್ನ ಅಧಿಕಾರ ಇದ್ದಾಗ ನಾನು ಹೇಗೆ ವ್ಯವಸ್ಥೆ ನಂದು ಬಲ, ಸಂಪೂರ್ಣ ಬಲ ಇದ್ದಾಗ ಏನೋ ಡಿಸಿಷನ್ ತೊಗೋಬೋದಿತ್ತು. ಆದರೆ ಹಾಗಲ್ಲ, ನನ್ನ ಬಲದ ಜೊತೆಗೆ ಇನ್ನೊಬ್ಬರ ಬಲ ಬೇಕು, ಇನ್ನೊಬ್ಬರ ಆಶ್ರಯಲ್ಲಿ ನಮ್ಮ ಬಲ ನಡೆದಿದೆ BJPದು. ಸೊ ಹಾಗಾಗಿ ಇದು ಒಂದು ಮುಳ್ಳಿನ ಮೇಲಿನ ಅಥವಾ ತಂತಿ ಮೇಲಿನ ನಡಿಗೆ ಹಂಗಿದೆ. ಸೊ ಯಾರೋ ಮೊದಲಿನಂಗೆ ಹಠ ಹಿಡಿದು ನನಗೆ ಬೇಕೇ ಬೇಕು ಅನ್ನುವಷ್ಟು ಸಾಧ್ಯತೆ ಇಲ್ಲ. ಮತ್ತು ಯಡಿಯೂರಪ್ಪನವರು ಕೂಡ BY ರಾಘವೇಂದ್ರಗೆ ಮಂತ್ರಿ ಮಾಡ್ರಿ ಅನ್ನುವಂಥ ಒಂದು ಬೇಡಿಕೆಯನ್ನು ಇಡಬಹುದು. ಅವಾಗ ಇನ್ನೂ ಪೈಪೋಟಿ ನಡೆಯುತ್ತೆ. ಒಟ್ಟು ಈಗಿನ ಕುತೂಹಲ ನೋಡಿದಾಗ 3 ಮಾಜಿ ಮುಖ್ಯಮಂತ್ರಿಗಳು ಪೈಪೋಟಿ ಇದೆ. ಅದರಲ್ಲಿ ಒಬ್ಬರು ಕ್ಲಿಯರ್ ಇದ್ದಾರೆ, ಕುಮಾರಸ್ವಾಮಿ ಕೊಟ್ಟೆ ಕೊಡ್ತಾರೆ. ಇನ್ನು ಜಗದೀಶ್ ಶೆಟ್ಟರು, ಬೊಮ್ಮಾಯಿ ಅವರು ಪೈಪೋಟಿ. ಅವ್ರ ಜೊತೆಗೆ ಶೋಭಾ ಕರಂದ್ಲಾಜೆ, ವಿ ಸೋಮಣ್ಣ, ಆಮೇಲೆ ರಮೇಶ್ ಜಿಗಜಿಣಗಿ, ರಾಘವೇಂದ್ರ ಬಿ ಯಡಿಯೂರಪ್ಪರ ಪುತ್ರ ರಾಘವೇಂದ್ರ, ಮತ್ತು ಏನು PC Mohan ಇವರು ಕೂಡ ಇದ್ದಾರೆ. ಇವರಲ್ಲಿ ಪ್ರಹ್ಲಾದ್ ಜೋಶಿ ಪ್ರಮುಖ ಪಾತ್ರದಲ್ಲಿದ್ದಾರೆ. ಇವರೆಲ್ಲರ ಮಧ್ಯೆ ಯಾರಾಗ್ತಾರೆ ಅನ್ನೋದು ಈಗಿನ ಕುತೂಹಲ. ಆಸ್ಕ್ ನ್ಯೂಸ್ ಇದೆಲ್ಲ ಅಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.